ರೈತ ಸಂಘದ ಹೋರಾಟಕ್ಕೆ ರೈತರ ವಿರುದ್ಧವಾಗಿ ರೈತರನ್ನ ನಾನು ನಿರ್ಲಕ್ಷ್ಯ ಮಾಡ್ತಾನೆ, ರೈತರನ್ನ ನಾನು ಗ್ರಾಂಟೆಡ್ ಆಗಿ ತಗೊಳ್ತಾನೆ, ರೈತ ಸಂಘದ ಸಂಘಟನೆಯ ಹೋರಾಟವನ್ನ ಒಡೆದು ಬಿಡ್ತಾನೆ, ರೈತರಲ್ಲಿ ಒಡಕನ್ನ ಹುಟ್ಟಿಸಿ ನನ್ನ ಬೇಳೆ ಬೇಯಿಸ್ಕೊಳ್ತಾನೆ ಅಂತ ಹೇಳಿ ಯಾವುದಾದರೂ ಒಂದು ಸರ್ಕಾರ ಯೋಚನೆ ಮಾಡಿದ್ದರೆ ಆ ಸರ್ಕಾರವನ್ನ ಒಂಟಿಗಾಲ್ನಲ್ಲಿ ನಿಲ್ಲಿಸುವ ಶಕ್ತಿ ಅದು ರೈತ ಸಂಘಕ್ಕೆ ಇದೆ ಅಂತ ಹೇಳಿ ತಾವೆಲ್ಲರೂ ಕೂಡ ಇವತ್ತು ಸಾಬೀತು ಮಾಡಿದ್ದೀರಾ. ಈ ಹೋರಾಟದಲ್ಲಿ ಭಾಗವಹಿಸಿರುವಂತಹ, ಈ ನಾಡು ಕಂಡಂತಹ ರೈತ ಪರ ನಾಯಕ, ರೈತ ಹೋರಾಟಗಾರ, ಇಡೀ ದೇಶ ಇಡೀ ರಾಜ್ಯ ಯೋಚನೆ ಮಾಡ್ತಾ ಇತ್ತು, ಯಡಿಯೂರಪ್ಪನವರ ನಂತರದಲ್ಲಿ ಅಂತಹ ಒಂದು ಹೋರಾಟ ಮತ್ತೆ ಗಟ್ಟಿಯಾಗಿ ಉಳಿಯತ್ತ ಅಂತ. ಈ ಸಮಾಜಕ್ಕೆ ಯಡಿಯೂರಪ್ಪನವರು ಹುಟ್ಟು ಹಾಕಿದ ಹೋರಾಟದ ಹಂಬಲವನ್ನ, ಆ ಹಠವನ್ನ ನಾನು ಮುಂದುವರಿಸ್ತಾನೆ ಅಂತ ಹೇಳಿ ನಿಮ್ಮ ಜೊತೆಗೆ ರಾತ್ರಿ ವಾಸ್ತವ್ಯವನ್ನ ಮಾಡಿರುವಂತಹ ಸನ್ಮಾನ್ಯ BY Vijayendra ಅವರೇ, ಈ ಒಂದು ಹೋರಾಟದ ನೇತೃತ್ವವನ್ನ ವಹಿಸಿರುವಂತಹ ಪರಮ ಪೂಜ್ಯರು, ಆಧ್ಯಾತ್ಮಿಕ ಜೀವಿಗಳು ಆಗಿರುವಂತಹ ಶಶಿಕಾಂತ್ ಗುರೂಜಿ ಅವರೇ, ಈ ಹೋರಾಟದ ನೇತೃತ್ವವನ್ನ ವಹಿಸಿರುವಂತಹ ನನ್ನ ಆತ್ಮೀಯ ಸ್ನೇಹಿತರಾಗಿರುವಂತಹ ಚೂನಪ್ಪ ಪೂಜಾರಿ ಅವರೇ, ಈ ಹೋರಾಟದಲ್ಲಿ ನಿರಂತರವಾಗಿ ಬೆಂಬಲವನ್ನ ಸೂಚಿಸಿ ಇದ್ದಂತಹ ಮುತ್ತೇಶ್ವರ ಸ್ವಾಮೀಜಿ ಅವರೇ, ಒಂದು ಗಟ್ಟಿಯಾದಂತಹ ಧ್ವನಿ, ಆ ಧ್ವನಿ ಈ ಸನಾತನ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಂತದ್ದು. ಅವತ್ತು ಅವರು ಕೂಡ ಏನು ಹೋರಾಟದ ದಿಕ್ಕನ್ನ ರೂಪಿಸಿದ್ರು. ಇವತ್ತು ನಿಮ್ಮೊಟ್ಟಿಗೆ ಹೋರಾಟದಲ್ಲಿ ಪಾಲ್ಗೊಂಡಿರುವಂತಹ ಹಿರಿಯರಾದ ಪ್ರಮೋದ್ ಮುತಾಲಿಕ್ ಅವರೇ, ಸನ್ಮಾನ್ಯ ಈರಣ್ಣ ಕಡಾಡಿ ಅವರೇ, ಶಶಿಕಾಂತ್ ನಾಯಕ್ ಅವರೇ, ಜಿಲ್ಲಾಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಸುಭಾಷ್ ಪಾಟೀಲ್ ಅವರೇ, ರಾಜ್ಯ ಕಾರ್ಯದರ್ಶಿಗಳಾಗಿರುವಂತಹ ಶರಣು ತಳ್ಳಿಕೇರಿ ಅವರೇ, ಇನ್ನೊಬ್ಬ ರಾಜ್ಯ ಕಾರ್ಯದರ್ಶಿಗಳಾಗಿರುವಂತಹ ಸನ್ಮಾನ್ಯ ರಮೇಶ್ ಗೌಡ ಅವರೇ, ಕೆಂಪಣ್ಣ ಅಂಗಡಿ ಅವರೇ, ಎಲ್ಲ ಹೋರಾಟದ ಬಂಧುಗಳೇ, ಬಂಧುಗಳೇ, ಹೋರಾಟ ಇವತ್ತು 7ನೇ ದಿನಕ್ಕೆ ಬಂದಿದೆ. ರೈತ ಪರ ಹೋರಾಟದಲ್ಲಿ ಅವರು ಬಂದು ಇವ್ರ ಮೇಲೆ ಆರೋಪ ಹಾಕುವಂತದ್ದು, ಇವರು ಬಂದು ಅವ್ರ ಮೇಲೆ ಆರೋಪ ಹಾಕುವಂತದ್ದು ಆಗಬಾರದು. ನಾವು ಇವತ್ತು ಬಂದಿದ್ದೇವೆ, ರಾಜ್ಯ ಸರ್ಕಾರವನ್ನ ನಾವು ಬೈದು ಹೋಗುವಂತದ್ದು. ಆಮೇಲೆ ಎಚ್ ಕೆ ಪಾಟೀಲ್ ಅವರು ಬರ್ತಾರೆ, ಏ ಇಲ್ಲ ಕೇಂದ್ರ ಸರ್ಕಾರದಿಂದ ಹಿಂಗೆ ಆಗಿದೆ ಅಂತ ಹೇಳಿ ಅವರು ಹೇಳಿ ಹೋಗುವಂತದ್ದು, ಇದು ಆಗಬಾರದು. ಇಲ್ಲಿ ನೇರವಾಗಿ ರೈತರ ಸಮಸ್ಯೆಗೆ ಪರಿಹಾರ ಸಿಗಬೇಕು ಹೊರತಾಗಿ ಬಿಜೆಪಿ ಅವರು ಬಂದು ಕಾಂಗ್ರೆಸ್ನವ್ರನ್ನ ಬೈದ್ರು, ಕಾಂಗ್ರೆಸ್ನವರು ಬಂದು ಬಿಜೆಪಿ ಅವರಿಗೆ ಬೈದ್ರು ಆಗಬಾರದು. ನಾನು ಸಬ್ ಇನ್ಸ್ಪೆಕ್ಟರ್ ಇದ್ದಾಗ ಟ್ರೈನಿಂಗ್ ಅಲ್ಲಿ ಹೇಳ್ತಿದ್ರು, ಬ್ಯಾಂಕ್ ಮುಂದ್ಗಡೆ ಕಳ್ಳರು ಇರ್ತಾರೆ, ಲಕ್ಷಗಟ್ಟಲೆ ಬ್ಯಾಂಕ್ ನಿಂದ ಹಣ ಡ್ರಾ ಮಾಡಿ ಬರುವಾಗ ಅವನೇನು ಹಣ ತಂದಿರೋ ಬ್ಯಾಗನ್ನ ಬೈಕ್ ನಲ್ಲಿ ಅಥವಾ ಕಾರಲ್ಲಿ ಇಟ್ಟಾಗ ಅವನ ಮುಂದೆ 10-20 ರೂಪಾಯಿ ಚೆಲ್ತಾರೆ. ಅವನನ್ನ ಕರೆದು ಹೇಳ್ತಾರೆ, ನಿನ್ ದುಡ್ಡು ಅಲ್ಲಿ ಬಿದ್ದಿದೆ ನೋಡು ಅಂತ. ಅವನು ಲಕ್ಷ ರೂಪಾಯಿ ಇಟ್ಟಿರೋ ಬ್ಯಾಗ್ ಮರಿತಾನೆ, 10 ರೂಪಾಯಿ ಎತ್ಕೊಳಕ್ ಹೋಗ್ತಾನೆ, ಕಾರಿಂದ ಲಕ್ಷ ಎಗರಿಸ್ಕೊಂಡು ಹೋಗ್ತಾರೆ. ರೈತ ಹೋರಾಟದಲ್ಲಿಯೂ ಕೂಡ ಅವರು ಇವ್ರ ಮೇಲೆ ಆರೋಪ, ಇವರು ಅವ್ರ ಮೇಲೆ ಆರೋಪ ಮಾಡುವಂತದ್ದಾಗಬಾರ್ದು ಅನ್ನುವಂಥದ್ದು ನನ್ನ ಒತ್ತಾಯ. ನಮ್ಮ ಹಿರಿಯರಾದಂತಹ ಸುಭಾಷ್ ಅಣ್ಣ ಅವರು FRP ಬಗ್ಗೆ ಬಹಳ ವಿವರವಾಗಿ ಹೇಳಿದ್ರು. ಇವತ್ತು ನಿಮ್ಮ ಬೇಡಿಕೆ ಎರಡು ಅಂಶಗಳು ಇದಾವೆ. ಮೊದಲನೇದು ನಿಮ್ಮ ಬೇಡಿಕೆ ಏನು ಅಂದ್ರೆ, ನಾವೇನು ಕಷ್ಟಪಟ್ಟು ಬೆಳೆದಿದ್ದೇವೆ, ನಮ್ಮ ಕಬ್ಬಿಗೆ 3,500 ರೂಪಾಯಿ ಟನ್ನಿಗೆ ಘೋಷಣೆ ಮಾಡಬೇಕು ಅನ್ನುವಂಥದ್ದು ಮೊದಲ ಬೇಡಿಕೆ, ಹೌದಾ ಅಲ್ಲೋ? ಎರಡನೇ ಬೇಡಿಕೆ ಇರುವಂತದ್ದು, ಕೇಂದ್ರ ಸರ್ಕಾರ FRP slab ಅನ್ನ ಹೆಚ್ಚು ಮಾಡಬೇಕು. 9.5ಗೆ ಇದ್ದಿದ್ದನ್ನ 10.25ಗೆ ತಂದಿದೆ, ಅದಕ್ಕೆ ಮತ್ತೆ ಪುನಃ 9.5ಗೆ ಬರಬೇಕು ಅನ್ನುವಂಥದ್ದು ಎರಡು ಬೇಡಿಕೆ. ಸರಿ ಇದೆ ಅಲ್ವಾ ಬಂಧುಗಳೇ? FRP ಬಗ್ಗೆ ನಿಮ್ಮ ಬೇಡಿಕೆ ಏನಿದೆ ಅದಕ್ಕೆ ಸಂಪೂರ್ಣವಾದಂತಹ ಧ್ವನಿಯನ್ನ ಕೊಡಿಸ್ತೇವೆ. ಬಿಜೆಪಿ ಘಟಕದ ರಾಜ್ಯ ಅಧ್ಯಕ್ಷರು ಇದ್ದಾರೆ. FRP ಅಲ್ಲಿ ನಿಮಗೇನು ಅನ್ಯಾಯ ಆಗಿದೆ, ಆ ಅನ್ಯಾಯವನ್ನ ಸರಿಪಡಿಸ್ಲಿಕ್ಕೆ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಸನ್ಮಾನ್ಯ BY Vijayendra ಅವರ ನೇತೃತ್ವದಲ್ಲಿ ನಾವು ಸಂಪೂರ್ಣ ನಿಮ್ಮ ಜೊತೆಗೆ ಮಾಡ್ತೇವೆ ಅಂತ ಹೇಳಿ ನಾವು ಮಾತನ್ನ ಕೊಡ್ತಾ ಇದ್ದೇವೆ. ಈಗ ಸನ್ಮಾನ್ಯ HK Patil ಅವರು ಬರ್ತಾರೆ. HK Patil ಅವರು FRP ಹೆಚ್ಚು ಮಾಡ್ಲಿ, ನಾವು ಕೊಡ್ತೀವಿ ಅಂತ ಹೇಳಿ ಬ್ಯಾಂಕ್ ಮುಂದೆ ನೋಟ್ ಒಗಿತಾನಲ್ಲ 10 ರೂಪಾಯಿದು, ಆ ರೀತಿ ಪ್ರಯತ್ನ.
ಮಾಡಬಹುದು. ಆ ತರ ಮಾಡಲ್ಲ, ಅವರು ನ್ಯಾಯ ಕೊಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ನಾನೀಗ ನಿಮಗೆ ಎರಡು ಅಂಶವನ್ನ ಗಮನಕ್ಕೆ ತರ್ತೇನೆ. ಈಗ ಇರುವಂತಹ FRP ಜಾರಿಯಲ್ಲಿದೆ. ಮಹಾರಾಷ್ಟ್ರದಲ್ಲಿ 3400 ರೂಪಾಯಿ, 3500 ರೂಪಾಯಿ ಘೋಷಣೆ ಮಾಡಿದಾರೋ ಇಲ್ಲೋ? 3600 ಕೆಲವೊಂದು ಫ್ಯಾಕ್ಟರಿಗಳು ಘೋಷಣೆ ಮಾಡ್ತಿದಾವಂತೆ. 3625. ಇದೇ FRP ಮೇಲೆ ಮಹಾರಾಷ್ಟ್ರದಲ್ಲಿ 3625 ಕೊಡ್ತಾರೆ ಅಂದ್ರೆ ನಿನಗೇನಪ್ಪ ಇಲ್ಲಿ ಗಂಟು ಕಳ್ಕೊಳ್ಳುವಂತದ್ದು, ನಿನಗೆ ಕೊಡಿಸೋದಕ್ಕೆ ಯಾಕಾಗಲ್ಲ? ನ್ಯಾಯ ಇದೆಯೋ ಇಲ್ಲೋ ನಮ್ದು? ಎರಡನೇದು, ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಇದ್ದಾಗ ನಾನಿವತ್ತು ನೆನಪು ಮಾಡಿಕೊಳ್ಬೇಕು, ಸ್ವರ್ಗದಲ್ಲಿ ಇರಬಹುದು ರಮೇಶ್ ಗಡದಣ್ಣನವರವರು, ರೈತರ ಪರವಾಗಿ ತನ್ನ ಬದುಕನ್ನ ಮೀಸಲಿಟ್ಟಂತಹ ರೈತ ಹೋರಾಟಗಾರ ಯಾರಾದ್ರೂ ಇದ್ರೆ ಅದು ರಮೇಶ್ ಗಡದಣ್ಣನವರು ಅಂತ ಹೇಳಿ ಹೇಳ್ತಾರೆ. ರಮೇಶ್ ಗಡದಣ್ಣನವರವರು, ಸುಭಾಷ್ ಅವರು ಹೋರಾಟ ಮಾಡಿದ್ರು, ಅವರ ಜೊತೆಗೆ ನಾನು ಹೋರಾಟವನ್ನ ಕಲ್ತವನು. ಅವತ್ತು ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನ ಹೇಳಿದ್ವಿ, SAP ಜಾರಿಗೆ ತಂದ್ವಿ. SAP ಯನ್ನ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಇದ್ದಾಗ ಜಾರಿಗೆ ತಂದ್ರು. FRP ಮತ್ತು SAP ಗೆ ಇರೋ ವ್ಯತ್ಯಾಸ ಏನು ಅಂದ್ರೆ, ಯಾಕೆ ಮಹಾರಾಷ್ಟ್ರ ಜಾಸ್ತಿ ಕೊಡುತ್ತೆ, ಯಾಕೆ ಉತ್ತರ ಪ್ರದೇಶದಲ್ಲಿ ಒಂದು ಟನ್ಗೆ 4000 ರೂಪಾಯಿ ಘೋಷಣೆ ಮಾಡಿದ್ದಾರೆ. ಯೋಗಿ ಆದಿತ್ಯನಾಥ್ ಇದೇ FRP ಇದ್ರೂ ಕೂಡ ಒಂದು ಟನ್ಗೆ 4000 ರೂಪಾಯಿ ಉತ್ತರ ಪ್ರದೇಶದಲ್ಲಿ ಕೊಟ್ಟಿದ್ದಾರೆ. ಯಾಕೆ ಅಂದ್ರೆ SAP ಜಾರಿಯಲ್ಲಿದೆ. ಜಗದೀಶ್ ಶೆಟ್ಟರ್ ಅವರು ಕರ್ನಾಟಕದಲ್ಲಿ ಕೂಡ ಜಾರಿಗೆ ತಂದಿದ್ದಾರೆ. ಕಬ್ಬು ಖರೀದಿ ನಿಯಂತ್ರಣ ಮಂಡಳಿ ಅಂತ ಹೇಳಿ ಒಂದು ಸ್ಥಾಪನೆಯನ್ನ ಮಾಡಿದ್ರು. ಇಲ್ಲಿ ನಮ್ಮ ರಾಮನಗೌಡರ ಸದಸ್ಯರಿದ್ರು, ಸುಭಾಷಣ್ಣ ನೀವು ಸದಸ್ಯರಿದ್ರಿ, ಮೀಟಿಂಗ್ ಮಾಡಿದ್ರು, ಹೌದಾ ಅಲ್ಲ? ಪ್ರಕಾಶ್ ಹುಕ್ಕೇರಿ ಅವರು ಅವತ್ತು ಮೀಟಿಂಗ್ ಮಾಡಿದ್ರು. ಆ ನಂತರದಲ್ಲಿ, ಜಗದೀಶ್ ಶೆಟ್ಟರ್ ನಂತರದಲ್ಲಿ ಕಬ್ಬು ಖರೀದಿ ಮಂಡಳಿ ಈ ಸರ್ಕಾರ ಬಂದ ಮೇಲೆ ರೈತರನ್ನ ಕರೆದು ಕಬ್ಬು ಖರೀದಿ ಮಂಡಳಿಯ ತೀರ್ಮಾನವನ್ನ ಮೀಟಿಂಗ್ ಮಾಡಬೇಕಿತ್ತು. ಇಲ್ಲಿವರೆಗೆ ಈ ಸರ್ಕಾರ ಯಾಕೆ ಆ ಮೀಟಿಂಗ್ ಮಾಡಿಲ್ಲ ಅಂತ ಹೇಳಿ ನಾನು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತೇನೆ. ಅದಕ್ಕಾಗಿ ಇವತ್ತು ಗುರ್ಲಾಪುರದಲ್ಲಿ ಹೋರಾಟ ನಡೀತಾ ಇದೆ. ಹಾಗಾಗಿ ಸರ್ಕಾರ ಮಾಡುವಂತಹ ಆ ಮಂಡಳಿಯ ಮೀಟಿಂಗ್ ಅನ್ನ ಕ್ಯಾನ್ಸಲ್ ಮಾಡಿ ಫ್ಯಾಕ್ಟರಿ ಲಾಬಿಗಳಿಗೆ ಈ ಸರ್ಕಾರ ಮಣಿದಿದೆ.
ಶುಗರ್ ಫ್ಯಾಕ್ಟರಿಯ ಲಾಬಿಗಳಿಗೆ ಈ ಸರ್ಕಾರ ಮಣಿದಿರೋದ್ರಿಂದ ಇವತ್ತು ಗುರ್ಲಾಪುರದಲ್ಲಿ ಲಕ್ಷಾಂತರ ಜನ ಬಿಸಿಲಿನಲ್ಲಿ ಕೂತಿದ್ದಾರೆ. ಇದಕ್ಕೆ ಈ ಸರ್ಕಾರದ ನಿರ್ಲಜ್ಜ ಕಾರಣ ಅಂತ ಹೇಳಿ ಈ ಸರ್ಕಾರಕ್ಕೆ ನಾನು ಆರೋಪವನ್ನು ಮಾಡ್ತೇನೆ. ಈಗ ಮಹಾರಾಷ್ಟ್ರ.